ನಮ್ದು ಇವ್ರ ಟೀಮ್ ಅದ್ರ ನೀವು ಒಂದು ಸಪ್ರೇಟ್ ಇಲ್ಲೇ ಮೀಟಿಂಗ್ ಮಾಡ್ಕೊಂಡ್ಬಿಡ್ರಿ, ಒಂದು 10 ನಿಮಿಷ ಮೀಟಿಂಗ್ ಮಾಡ್ಕೊಂಡ್ಬಿಟ್ಟು. ಸೊ ಇದನ್ನ ಈ ತರ ಮಾಡ್ಕೊಂಡ್ ಅಂದ್ರೆ ಈ ಏರಿಯಾ ಎಲ್ಲಾನು ಪಂಚಾಯತಿ ಏನು ಸೀರಿಯಸ್ ಆಗಿಲ್ಲ, ಕೆಲವೊಂದು ಸೀರಿಯಸ್ ಅದಾವ, ಕೆಲವೊಂದು ಇಲ್ಲ. ಅದಕ್ಕೆ ನೀವು ಮಾತಾಡ್ಕೊಂಡು ಅದನ್ನ ಎಲ್ಲಿ ಮ್ಯಾನೇಜ್ ಮಾಡಕ್ಕಾಗ್ತೈತಿ? ಅಟ್ಲೀಸ್ಟ್ ನಮ್ಮ ಕ್ಷೇತ್ರದ ಅಥವಾ ಗೋಕಾಕ್ ತಾಲೂಕದ ನೀರಿಗೆ ಹಾಹಾಕಾರ ಆಯ್ತು ಅಂತೇಳಿ ನಾಳೆ ದೊಡ್ಡದಾಗ್ಬಾರ್ದು, ಎಷ್ಟಾಗ್ತೈತಿ ಮೊದಲೇ ಮಾಡ್ಕೊಂಡು. ಇಬ್ರು ತಹಸೀಲ್ದಾರ್ ಅವರು, ನಮ್ಮ ತಾಲೂಕ್ ಪಂಚಾಯತ್ ಇವರು ಮೊದಲಿನ ಭಾಳ ಇಂಟ್ರೆಸ್ಟ್ ಒಂದು ಕೆಲಸ ಮಾಡತ್ತಾರ. ಅದಕ್ಕೆ ಎಲ್ಲಿಯೂ ನೀರಿನ ಸಮಸ್ಯೆ ನಮ್ಮ ಕ್ಷೇತ್ರದಾಗ ಬರಬಾರ್ದು. ಅದಕ್ಕೆ ಆ ದೃಷ್ಟಿಯಿಂದ ಇದು ಮುಗಿದ ತಕ್ಷಣ, ಇನ್ನೊಂದು ಅರಣ್ಯ ಮುಗಿದ ನಂತರ ನೀವು ಮೂರು ಮಂದಿ ಒಂದು ಟೀಮ್ ಆಗಿ ಕೆಳಗಡೆ ಕುಂತು ಮೀಟಿಂಗ್ ಮಾಡಿ, ಆಮೇಲೆ ಅದನ್ನ ಮಾಡ್ಕೊಂಡು ನಮ್ಮ ಇಬ್ರು ತಹಸೀಲ್ದಾರ್ ಇರ್ತಾರೋ, ಅದಕ್ಕೆ ಇಬ್ರು ಇವ್ರು ಇರ್ತಾರೋ, ಅವ್ರ ಮುಂದೆ ಕುಂತು ರಿಪೋರ್ಟ್ ಮಾಡಿ ಈ ಕೆಲಸಕ್ಕೆ ನೀವು ರೆಡಿ ಆಗಿ ನಾವು ಆ ಥರ ಪ್ರೊಸೀಡಿಂಗ್ ಮಾಡಿ ಕಳಿಸ್ಬೋದು. ಅದನ್ನ. ಇಷ್ಟು ಮಾಡ್ತೀರಿ? ಮೀಟಿಂಗ್ ಯಾಕೆ ಕರೆದಿದ್ದು ಅಂದ್ರೆ, ನೀವು ನೋಡತ್ತೀರಿ, ಫೆಬ್ರವರಿ 8ರಿಂದ ಮಾರ್ಚ್, ಏಪ್ರಿಲ್, ಮೇ ಭಯಂಕರ ಬಿಸಿಲಾಗ್ತೈತೆ ಅಂತೇಳಿ ಮೀಡಿಯಾದಾಗೆಲ್ಲ ಬರತೈತೆ. ಅದಕ್ಕೆ ನಮ್ಮ ಎರಡು ಗೋಕಾಕ್, ಮೂಡಲಗಿ ತಾಲೂಕ ನೀರಿನ ಸಮಸ್ಯೆ ಆಗ್ಬಾರ್ದಂತೇಳಿ ಈಗ ನಾವು ಒಂದು ರೇಟ್ ಫಿಕ್ಸ್ ಮಾಡಿ ಒಂದು ಬೋರ್ವೆಲ್ಲು ಅಥವಾ ಒಂದು ಬಾವಿನೋ ಯಾರ್ದಾರ ರೈತರದ ಅವ್ರಿಗೆ ಸಪ್ಲೈ ಮಾಡಕ್ಕೆ ಅವ್ರು ರೊಕ್ಕ ಕೊಟ್ಟು ಅದನ್ನು ಬಾಡಿಗೆ ಮ್ಯಾಗ ತೊಗೊಳ್ದ, ಟ್ಯಾಂಕರ್ಲೆ ಸಪ್ಲೈ ಅವಶ್ಯಕತೆ ಬಿತ್ತಂದ್ರೆ ಟ್ಯಾಂಕರ್ಲೆ ಸಪ್ಲೈ ಮಾಡ್ಬೇಕಂತ ಹೇಳಿ ಹಿಂಗೆಲ್ಲ ಪ್ಲ್ಯಾನ್ ಮಾಡಿ ನೀರಿನ ಬಗ್ಗೆ ಭಾರಿ ಸೀರಿಯಸ್ ಆಗಿ ಇವತ್ತು ಮೀಟಿಂಗ್ ಮಾಡಿದ್ರು. ಅಲ್ಲ, ಎಲ್ಲ ಗ್ರಾಮ ಪಂಚಾಯತ್ ಒಂದೊಂದು ಟ್ಯಾಂಕರ್ ಅದಾವ್ರಿ ಈಗ, ಅದಾವಲ್ಲಿ. ಅದಕ್ಕೆ ಅಂದ್ರೆ ಹೆಂಗೆ ವ್ಯವಸ್ಥೆ ಮಾಡಬೇಕು, ಯಾವ ಥರ ಮಾಡ್ಬೇಕಂತ ಹೇಳಿ ಹಿಂಗೆ ಪ್ಲ್ಯಾನ್ ಮಾಡತೈತಿ. ಕುಡಿ ನೀರಿನ ಬಗ್ಗೆ ಭಾರಿ ಸೀರಿಯಸ್ ಆಗಿ ಒಂದು ಎರಡು ತಾಲೂಕು ಸಮಸ್ಯೆ ಆಗ್ಬಾರ್ದು. ಇಂಧನ ಇಲಾಖೆಯವ್ರಿಗೂ ಅವ್ರಿಗೂ 7 ತಾಸು ಕರೆಂಟ್ ಸಪ್ಲೈ ಆಗಬೇಕು. ಐತಿ, ಇನ್ನೂ ಐತ್ರಿ ಅಲ್ಲಿ. ಅದನ್ನು ಬಿಡಾಕ ಸ್ವಲ್ಪ ಗೌರ್ಮೆಂಟ್ದವ್ರು ಲೇಟ್ ಮಾಡತ್ತಾರ. ಅದಕ್ಕೆ ಇವತ್ತು ಸೀರಿಯಸ್ ಆಗಿ ಮೀಟಿಂಗ್ ಮಾಡೈತಿ. ಅದಕ್ಕೆ ನಮ್ಮ ರೈತರಿಗೆ, ಜನಕ್ಕೆ ತೊಂದರೆ ಆಗ್ಬಾರ್ದು. ನೀವು ಮುಂದಿನ ಮತ್ತೇನು ಕೇಳೋರು ಕೇಳ್ರಿ. ಅಕಸ್ಮಾತ್ ನೀತಿ ಸಂಹಿತೆ ಬಂದು ಕೋಡ್ ಆಫ್ ಕಂಡಕ್ಟ್ ಬಂದ್ರೆ ಆಮೇಲೆ ಇದನ್ನ ಮಾಡೋಕ್ಕಾಗೋದಿಲ್ಲ, ಮೀಟಿಂಗ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಸೀರಿಯಸ್ ಆಯ್ತು ಒಂದು ಎಲ್ಲ ಅಧಿಕಾರಿಗಳು ನಾವು ಮೀಟಿಂಗ್ ಮಾಡಿ, ಯಾಕಂದ್ರೆ ಒಟ್ಟು ನೀರಿನ ಸಮಸ್ಯೆ ನಮ್ಮ ಎರಡು ತಾಲೂಕದಾಗ ಬರಬಾರ್ದು ಅಂತೇಳಿ ಒಟ್ಟು ಪ್ರಯತ್ನ ಮಾಡತ್ತದ.